ಹಾಯ್ ನಮಸ್ತೆ ಮಾತಿರೆಗ್ಲ ಎಂಚು ಪುರ ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು. ಇದು ವಿಷಯದಾದ ಗೊತ್ತುಂಡೆ, ಬಂಗಾರದ ರೇಟ್ ಗ್ರಾಮುಗು ಏತಪ್ಪ ಪತ್ತು ಸಾವಿರ ಚಿಲ್ಲರೆನ ದಾನ ಗ್ರಾಮುಗುಂಡು. ಅಂಚ ದಾದ ಗೊತ್ತುಂಡು, ನಮ್ಮ ಒಂದೇಟು ಕಳುವೆರು ಜಾಸ್ತಿ ಆತೇರು. ನಮ್ಮ ಆಯ್ನಾತ್ ಜಾಗ್ರತೆ ಇಪ್ಪುಗ. ನಮ್ಮ ಇತ್ತೆ ಪಿದೈ ಪೋನಾಗ ನಮ್ಮದಾದ ಮನ್ಪ ಸೀರೆ ಮನ್ಪುನ ಸೀರೆ ಸುತ್ತುನಾಗ ಕರಿಮಣ್ಣು ಎದುರು ಪಾಡುವ. ಎದುರು ಪಾಡ್ನ ಗುಂಡತಿ ಅಕ್ಲೆಗ್ ಒಯ್ತು ಕೊನೆಯರ್ ಈಸಿ ಆಪುಂಡು. ಮುರಣಿ ಒಂಜಿ ಎಂಕ್ಲ ಅಲ್ಪದೊಂಜಿ ಪೊಂಜೋವುನ ಅಂಚನೆ ಆತುಂಡು. ಆರು ಬೇಲೆ ಬುಡ್ದು ಬಸ್ಸಿರ್ದು ಜತ್ತದು ಪೋನಾಗ ರಡ್ಡು ಜನ ಬೈಕ್ಡ್ ಬತ್ತದುಂಡತೆ ಯಾರನ್ನ ಕರಿಮಣ್ಣು ಒಯ್ತು ಕೊನುತ್ತೇರು. ಏತ್ ರಡ್ಡರೆ ಪಾವನದ ಅನ್ನ ಇತ್ತುನಂದು ಪನ್ಪೆರು, ಎಂಕ್ಲೆಲ್ಲ ಗೊತ್ತಿಜ್ಜತೆ ಸರಿ ಪನ್ಪುನ ಮಾತ್ರ ಕೆಬಿ ಕೊಡ್ತೀನಿ ನಾನು. ರಡ್ಡರೆ ಪಾವನ ಇತ್ತುನಂದು ಪಾಪ ಆರ ಕರಿಮಣ್ಣು ಮಣ್ಪಾವಡೊಂಡಂಡತೆ ಏತ್ ಬಂಗ ಬತ್ತಿಪ್ಪೇರು. ಒಂಜಿ ಬಂಜಿಗ್ ಕಟ್ಟದು ಬಂಜಿಗ್ ತಿನಂದೆ ಐನಂದೆಟ್ಟು ಆರು ಬಂಗಾರ ಮಂತಿಪ್ಪೇರು. ಅಕಲ್ನ ಮಾತ್ರ ಉಂಡತೆ ಆ ಒಂಜಿ ಒಂಚಿನ ಪನ್ಪೇರು ಬೇಜಾರು ಅಕ್ಲೆಗ್ ನಿಜವಾದ್ಲ ಕಂಡದು ಕೊನೆಯಿನ ಅಕ್ಲೆಗ್ ಬುರ್ದು ಪೋಯರ್ನೆ ಪೋಂದು ದಾಯ ಪಣ್ಣುಂಡತೆ ಅಕ್ಲ್ನ ಬಂಗ ಅಕ್ಲೆಗ್ ಗೊತ್ತಿಪ್ಪುಣು ಏತ್ ಬಂಗಾಡ ಅಕ್ಲು ಬಂಗಾರ ಮಂತಿಪ್ಪೇರುಂದು. ಅಂಚ ಅಕ್ಲೆ ಕಂಡು ನೇರ್ದು ಒಲ್ಲ ಕುಂಟು ಬಾರ್ದು ನಟ್ಟರೆ ಕುಲ್ಲೊಲಿ ಅತೆ ಅತೆ ಎನ್ನೊಂಜಿ ಅನಿಸಿಕೆ. ಅಂಚ ಕಂಡು ನೇರ್ದು ಒಲ್ಲ ಅಕ್ಲೆ ಕುಂಟು ಬಾರ್ದು ನಟ್ಟರೆ ಕುಲ್ಲೊಲಿ. ಬೊಕ್ಕ ದಾದ ಗೊತ್ತಿಲ್ಲ ನಮ್ಮ ದಾದ ಮನ್ಪುವ ಇತ್ತೆ ಅಂಜಿ ಕಂಡು ನಕ್ಲೆಗ್ ಆಗತ್ ನಾನು ಜೋಕ್ಲೆ ಗಂಡಲ ತಿಕ್ಕನ್ ತಿಕ್ಕಂದೆ ಕುಲ್ಲಂದು ಪನ್ಪುಗ ಪನ್ಪ. ನಿಜವಾದ್ಲಂದು ತಪ್ಪು ಒಂದು ಎನ್ನ ಅನಿಸಿಕೆ. ದಾಯ ಪಣ್ಣುಂಡತೆ ತಪ್ಪು ಮನ್ಪುಂಡು ನಮ್ಮ ಜೋಕ್ಲೆಗ್ ದಾಯೆ ಅತೆ ಇತ್ತೆ ಯಾನೆ ತಪ್ಪು ಮಂತಿತ್ತೇನೆ ಎಂಕ್ ಶಿಕ್ಷೆ ತಿಕ್ಕೊಡು, ಎನ್ನ ಜೋಕ್ಲೆ ತಿಕ್ಕೇರಲ್ಲಿ ಪಾಪ ಆ ಜೋಕ್ಲು ದಾದ ಮಂತಿಪ್ಪ. ಅಂಚೆ ನಮ್ಮ ಇತ್ತೆ ಒಯ್ಲ ಪನ್ಪ ಆಗತ್ತು ನಾಯನ ಜೋಕ್ಲೆ ತಿಕ್ಕಾಡು ಇಜ್ಜು ನಾಯನ ಸಂತಾನ ತಿಕ್ಕಾಡು ಅವು ಮಸ್ತ್ ತಪ್ಪು ಎನ್ನ ಲೆಕ್ಕಡು ತಪ್ಪು ಆಯ್ನಂಚಿನ ಒಂಜಿ ಇಂದು. ನಮ್ಮ ಆಯ್ನಾತ್ ಇಂಚ ಪಿದೈ ಪೋನಾಗ ಜಾಗ್ರತೆ ಉಪ್ಪುಗ ಪಣೊಂದು ಇಂಥ ವಿಡಿಯೋನು ಶುರು ಮನ್ಪುಗ ಬಲೆ ಬಲ ಅಲ್ಪ ದಾಯ್ತ ತೂಕ
ಬುಡ್ಚಿ ಮಾಮ ಎಂಕು ಪೋಡಿಗೆ ಅಪ್ಪು.
ದಾದ ಪೋಡಿಗೆ ಬಲ ತೂಕ ದಾದ ಅಂತ ತೂಕ ಬಲ.
ಬುಡ್ಚಿ ಮಾಮ.
ಹ್ಮ್ ಬಲ ಬಲ ಮೆಲ್ಲ ಬಲ ನೆಟ್ಟೆ.
ಹಾ. ನಾಳೆಜ್ಜಿ.
ದಾದ ಸೌಂಡ್ ಹಾಪುನಿ ತುಕ ಅಂಚಿ ಲೈಟ್ ಮಾಡು.
ಬಲೆ. ಅಂಚ.
ಅಂಚಿ ತುಕ ಎಂಕ ತೋಜಿ ಇಂಚು ಮಾಡು. ಅಂಚಿ ಲೈಟ್ ಅಂಚಿ ಮಾಡು.
ದಾಲೆಜ್ಜಿ.
ಓ ಮಾಮ ಬೊರ್ಚಿ ಮಾಮ ಬೊರ್ಚಿ ಮಾಮ.
ತೂಕ್ ದಾದ ತೂಕುಂತು
ನಾಲೆಜ್ಜಿ.
ದಾಲ ತೋಚ್ ಬೊಕ ದಾದ ಸೌಂಡ್ ಆಪುಂಡು
ಅಮ್ಮ
ತೋಯ್ಪುನಲ ಸೇಡ್
ಮಾಮ ಪೀರ ಸೌಂಡ್ ಕೇಳಲ್ಪ.
ದಾದ ಅಂದ್
ಗಡಿ ಗಡಿ ಕೇಳು ಸೌಂಡ್.
ಅಂಚಿ ಪೋಪುನ ಬೊರ್ಚಿ ನಮ
ಅಂದು
ದಾಲ ತೋಜುಂಡ ಚುತ
ಹ್ಞೂ ನಾಲೆಜ್ಜಿ.
ದಾದ ಆದಿಪ್ಪು
ಅಮ್ಮ ದಾಯ್ತ ನಾಲೆಜ್ಜಿ.
ದಾಲ ತೋಜು ಅಂಚ ಸೌಂಡ್ ದಾದ
ಅಂದು
ಅಂಚಿ ಬಿಟ್ಟ ಪೋಯಾ ಅಕರ ತೂಕನ ಚೂರು
ಬೊರ್ಚಿ ಮಾಮ.
ನಿಕ್ ದಾದದೆ ಪೋಡಿಗೆ ರಾಮರಕ್ಷ ಪನೊಡು ಪೋಡಿಗೆ ದಾದ ಪೋಯಾ
ಹಾ ಬೊರ್ಚಿ ಚುರ್ಚಿ ಚುರ್ಚಿ.
ಏಂಜಿ ಪೊಕ್ಕೇಲ್ದಿ ಪೊಯ್ ಎಂಕ್ ಪೋಡಿಗೆ ಆಪುಂಡು.
ಓಲು ಸೌಂಡ್ ಆಪುಂಡು ಏಯ್ ಓಡೆ
ಅವೇ ದಾಯ್ತ ದಾಯ್ತನ ಸೌಂಡ್ ಆಂಡ್ ಮುಲೇನೆ
ಓಲು ಅಲ್ಪ ಅಂಚಿದುಲ ಕವ ಅಲ್ಪ ಅಲ್ಪ ದಾಯ್ತ ಉಂಡು ಕವ
ಅವು ಎಂಚಿನ ಅವು ದಾಯ್ತ ದಾಲೆಜ್ಜಿ
ಸ್ವಲ್ಪ ಬೊಲ್ದು ತೋಜುಂಡು ಆಯ್ತಾ ಪೂವೊಡು ಪೂವೊಡು
ಪಿರವುರ್ದು ದಾಯ್ತನ ಸೌಂಡ್ ಆಂಡ್ ಅಂದ್ ಕಲ್ವೇರ ತಿಪ್ಪೆರ
ದಾಯ್ತ ಏರು ಕಲ್ವೆರ್ ದಾಯೆ ಬರ್ಪೆರ್ ಅಂದ್ ದಾಯೆ ಅಂದ್
ಹ್ಮ್ ಹ್ಮ್ ಕಂಡ್ಯರೆ ಹ್ಮ್ ನಮಡದಾಯ್ತುಂಡು ಕಂಡ್ಯರೆ ಅತೆ ರಡ್ಡ್ ಸತಿ ಸೌಂಡ್ ಆಂಡ್ ಅಂದ್
ಎಂಚ ಸೌಂಡ್ ಆಪುಂಡು
ಹ್ಮ್ ಟಕ್ ಟಕ್ ಅಂದ್ ಹ್ಮ್ ಹ್ಮ್ ಒಲ್ಪ ಅಂಚಿರ್ದ್ ಕೇಂಡೆ ಎಂಕ್ ಪೋಡಿಗೆ ಆಪುಂಡು ಪೋಯೆರೆ.
ಒಲ್ಪ
ಹ್ಮ್
ಒಲ್ಪ
ಹ್ಮ್ ಪಿಲಿಬೈಲಿ ಯಮುನಕ್ಕ ಇಪ್ಪುನಗ ಏರ್ಲ ಕಲುವೆರ್ ಬರುವೆರ ಹ ಬರುವೆರ
ಒಲ್ಪ ಅಂದ್ ದಾಯೆ ಬರ್ಪೆರ್ ತುಕ ಇಂಚಿ ಪಾಡು
ಅದು ಇಂಚಿ ಪಾಡ್ದಿ ಸುಷ್ಮಿ
ಅಂಚಿ ಪಾಡು
ದಾಯ್ತ
ಅಲ್ಪ ಅಲ್ಪ ದಾಲ ಇಜ್ಜಿ
ದಾಲ ಇಜ್ಜಿ ಏರ್ಲ ಉಲ್ಲೇರ
ಹ್ಮ್ ಓಲು ಉಲ್ಲೆರ್ ಎಂಚ ಎಂಚ ಬಾಕಿ ಎಂಚ ಒಲ್ಪ ಬೊಟ್ಟುನೆ
ಎಂಕ್ ಪೋಡಿಗೆ ಆಪುಂಡು ಎಂಕ್ ಗೊತ್ತಿಜ್ಜಿ. ಹ ಪೊಂತುನಗುಂಡತ್ತೆ ಟಕ್ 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 ಸೌಂಡ್ ಆಪುಂಡು ಟಕ್ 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 ಅಂದೇ ರೀತ ಮೂಲು ಉಂತುಲೆ ಪುನಃ ಸೌಂಡ್ ಆಪುಂಡು ತುಲೆಗೆ.
ಒಲ್ಪ ಉಂತು
ಹಳೆ ಮಾಮ ಪಿರ ಸೌಂಡ್ ಕೇಳಿ ದಾದಾ ಇಪ್ಪವು ತೋಯ್ತಿ ಮಾಮ.
ನಾಯಿದೆ
ನಾಯ
ಲೈಟ್ ಅಡಂಚಿ
ಮೊಬೈಲ್ ನಾಯಿ
ಅವು ನಾಯಿದೆ ಈ ದಾದ ಪೋಡಿಪುನಿ ಬಿ ಪುಕ್ಕೇಲ್ದಿ ನಿನನ್ ಪತ್ತೊಂದು ಯಾನ್ ಇಲ್ಲಲ್ ಕುಲ್ಲು ಎತ್ತ
ನಾಯ. ಓ
ಏರ್ಲ ಉಲ್ಲೇರಲ್ಪ
ಅವೇ ಒಂಚಿ ತೋಜುಂಡು ಎಂಕ್.
ಉಂತುಲಕ್ಕನ. ಹಾಂ, ಮುರಣಿ ಒಂಜಿ ಪೊಂಜೋವುನ ಅಲ್ಪ ಕಾ ಒಂದು ಕರಿಮಣಿ ಒಯ್ತದ ನಿಗೆತ ಸುಳ್ಳನ್ನಡ ಕೇಳ್ನೆ ಗೊತ್ತುಂಟು.
ಹಾಂ ಹಾಂ ಯಾನ್ ಪೋಯೆರ್ಬೆ.
ಇತ್ತೆ ಈ ಬೊಕ್ಕ ಕೇಳ್ನೆ ಇತ್ತೆ ಪೂರ ಕಲುವೇರು ನಂದುಗೆ ಅಂದು.
ಹಾಂ ಹಾಂ
ಇತ್ತೆ ಬಂಗಾರ್ಗ್ ರೇಟ್ ಜಾಸ್ತಿ ಅತೆ, ಅಂಚ ಕಲುವೇರು ಅರ್ಪುನಿಗೆ.
ಹಾಂ ಅಂದ ದಾಯ್ತನ
ಹಾಂ, ಅತ ನಮ್ಮಡ ಬಂಗಾರ ದಾಲೆ ಇಜ್ಜತೆ ಕಲುವೇರು ಬತ್ತುಂಡಲ್ಲ.
ಅಂದು ನಮಡ ದಾಯ್ತ ಬಂಗಾರ ಉಂಡು.
ಹ್ಞೂ ಇತ್ತೆ ಆನ್ ಇರೆ ಕಲುವೇರು ಬತ್ತೇರ್ಂಡ ಇರೆ ರಪ್ಪ ಅಂದ್ ಫೋನ್ ಅನ್ಪೆ ಬರೋಡಿರು ರಪ್ಪ ಬರೋಡು.
ಆವು. ಹ್ಞೂ ಆವು.
ಇರೆಂಜ ದೊನ್ನೆ ಆತೊಂದರ್ಪರ ದೊನ್ನೆ ಬೊಕೆಂಜ ಮೈಸೂರಿಯ ದೊನ್ನೆನಾ?
ಹಾಂ ಆವು. ಹಾಂ ದಾಯ್ತ ಪತ್ತೊಂದು ಬರ್ಪೆ.
ಹಾಂ, ದಾಯ್ತಂಡಲ ಪತೊಂದರ್ಪರತ್ತ.
ಹಾಂ
ಹ್ಞೂ ಎಂಗುಜಿನ ಪೋಳಿಗೆ ಅಪ್ಪುಜ ಎಂಕ್ ಈರತ್ತ ಧೈರ್ಯ ಇಪ್ಪುನೆ.
ಹ್ಞೂ ಹ್ಞೂ ಆವು ಬರ್ಪೆ.
ಹಾಂ, ಬರ್ಪರತ್ತ ರಪಕ್ಕಂದೆ ಶುಭನೆಕ್ ಕಾಲ್ ಕೊರ್ಪೆ ಇರ್ಬಲೆ.
ಹ್ಞೂ ಹಾಂ ಆವು.
ಹ್ಞೂ ಇತ್ತೆ ಪೂರ ಕಳುವೇರು ನಂದುಗೆ.
ಹ್ಞೂ
ಹಾಂ, ಬೊಕ ರಡ್ಡು ಸತ್ತಿಗೆಂಡು ಸೌಂಡು ಕೀಚುಲ ಎಲ್ಲ ಪೋಯ ಪಿದಾಯಿ ಆಲು ಯಾನ್ ಬರ್ಪುಜಿ ಇಂಕ್ ಪೋಡಿಗೆ ಆಪುಂಡು ಪೋಡಿಗೆ ಆಪುಂಡು ಅನ್ಪಾಲ್.
ಹ್ಞೂ ಹಾಂ ಅಂದ
ಹಾಂ, ಐ ಕಿರೆಲ್ಲ ಎತ್ತುನೆ ಯಾನ್ ಇರೆಗಿತ್ತ ಅಲ್ಪ ಉಂತು ಲೆಕ್ಕ ತೋಜಿಂಡ ಅಡೆ ಬೊಚ್ಚಮ್ಮ ನಮ್ಮ ರಡ್ಡ್ ಜನ ಕೆರಿಯರ್ಂಡ ಬೊಚ್ಚು ಯಾನ್ ಅರ್ಪುಜಿ ಯಾನ್ ಅರ್ಪುಜಿ ನಮ್ಮನ್ ಕೆರಿಯರ್ಂಡೋಲ ಬೊಚ್ಚಪ್ಪ ನಮ್ಮನ್ ಕೆರಿಯರ್ಂಡ ಅಂದೇ ಇರು ಬಾರಿ ಧೈರ್ಯಶಾಲಿಯಾ ಇರು.
ಬಲಡಿ ಪೋಯಿ ಅಲ್ಪ ಉಂದು ತೂಕ ತೊಜಿಪಾವು ಲೈಟ್ ಪಾಡ್ಗ ಲೈಟ್ ಪಾಡ್ ತೂಕ
ಹಾಂ ಪೋಯರೆ
ಲೈಟ್ ಹಾಂ ಅಲ್ಪ ತೂಕಗೆ ಲೈಟ್ ಪಾಡ್ದು.
ಅಂದೆ ಇರು ಧೈರ್ಯಶಾಲಿಯಾ ಇರು ಪಿಲಿಬೈಲಿ ಯಮುನಕ್ಕ ಅಂದ ಇರೆಗ್ ಧೈರ್ಯ ಅಂದೆ ಯಾನ್ ಬಿದೆ ಅರ್ಪುಜಪ್ಪ ಎಂಕ್ ಪೋಡಿಗೆ ಆಪುಂಡು
ಹ್ಞೂ ಅಂದ್ ಪಿದಯಿ ಅತ್ತದಿ ಅಲ್ಪ ತೂಕ.
ಬೊಕ ಯಾನ್ ಅರ್ಪುಜಿ. ಇತ್ತೆ ಕಳುವೇರಿಗೆ ಪನ್ಪುಂಡು ನಮ್ಮ ಮಂಡೆಗೆ ಒಂಜಿ ಹಾಕಿಯರ್ಂಡ ಇರ್ನನ ಬಾಕಿಲ್ಗ್ ಬೊಟ್ಟಿಯರ್ಂದ್ ರಾತ್ರಿ ಪೂರ ಬಾಕ್ಲೆಪ್ಪೊಚಿ ಅವೇ.
ಹ್ಞೂ ಆವು.
ಹಾಂ, ಇತ್ತೆ ಕಳುವೇರು ಅರ್ಪೇರು ಗೊತ್ತಂಡೆ.
ಹ್ಞೂ ದಾಯ್ತ ಹಾಂ
ಅವು ಅಕಲು ಬ ಇತ್ತೆ ಎಂಚ ಗೊತ್ತುಂಡೆ ಬಂಗಾರಗ್ ರೇಟ್ ಜಾಸ್ತಿ ಅತೆ ಪವನ್ಗೆ ಸಾಧಾರಣ ಉಂಟು.
ಹಾಂ ಹ್ಞೂ
ಅಕ್ ಅಕಲು ಬಂಗಾರ ಕೊನೆರೆ ಕಳುವೇರು ಬರ್ಪುನೆ.
ಎತ್ತು ದಾಯೆ ಅಂಚ ಬರ್ಪೇರು ಪೊಕ್ಕಡೆ
ಹಾಂ, ಕಳುವೇರು ನಕ್ಲೆ ಬೊಕ ದಾದ ಬೇಲೆ ಉಂಡಿಯೇ. ಹಾಂ, ಎಂಕಿತೆ ಪೋಡಿಗೆ ಆಪುನಲ್ಪ ಸೌಂಡ್ ಕೇಂದು ಯಾನೆ ತೀರ್ನ ಧೈರ್ಯ ಉಪ್ಪುನೆ.
ಪೊಕ್ಕಡೆ ಒಲ್ಪದ ಎಂಚಂದು ಸೌಂಡ್ ಕೇಂಡೆ
ಟಕ್ ಟಕ್ ಅಂದ್ ಕೇಂದ್ರ ರಡ್ಡ್ ಸರ್ತಿ ಅಲ್ಪ ಪಿರವು ಬೆಂದ್ರದಲ್ಪ ಅಂಚ ಕೀಚುಲೆ ಎಲ್ಲ ಪೋಯ ತೂಯೆರೆ ಏರ್ಲ ಇಜ್ಜಿ.
ಬಾಕಿಲ್ನ. ಹಾಂ
ಐದಕ್ಕೊಂತೇರ್ತನ ಪಿರ ಬರ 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 ಕೇಂಡು. ಹ್ಞೂ ಹಾಂ ಬಾಕಲ್ನ.
ಬಾಕಿಲ್ನ ಅಂದ
ಹ್ಞೂ ಹ್ಞೂ ದಾಯ್ತಾದಿಪ್ಪು ಬೊಚ್ಚಮ್ಮ ಯಾನ್ ಬೊಚ್ಚ ಯಾನ್ ಅರ್ಪುಜಿ ಎಂಕ್ ಎಂಕ್ ಪೋಡಿಗೆ ಆಪುಂಡು ಯಾನ್ ಬರ್ಪುಜಿ ಎಂಕೊತ್ತಿಜಿ ಯಾನ್ ಅರ್ಪುಜಿ ಎಂಕ್ ಪೋಡಿಗೆ ಆಪುಂಡು.
ಇಡೆ ಬಲ ಓಡಿ ಅಲ್ಪ ತೂಕ ಅಲ್ಪ ಅಲ್ಪ ತೂಕ ಪೋ ಮುಲ್ಪ ತೂಕ ಪೋಡಿಗೆ
ಓ ಇರೇ ಪೋಡಿಗೆ ಇಜ್ಜ ಕಲ್ವೇರ್ನ?
ಎಂಕ್ ಪೋಡಿಗೆ ಆಪುಜಿ.
ನೇ ಇರ್ನ ಮಂಡೆ ಗೊಂಜಿ ಪಾಡಿಯರ್ ನೀರು ದಾಯ್ತ ಅನ್ಪುವರು.
ಅಂದ್ ಏರ ಮನಿಪಂದೆ ಕುಲ್ಲು ಪೊಕ್ಕಡೆ.
ಅವಯ ಪೊಕ್ಕಡಿಗೆ ದೇ ದಾಸೊಡ್ಡು ಬಂಗಾರ ಸುಳ್ಳು ನೆನೆತಾರಿರು ಮೊಬೈಲ್ ಪುರ ಬೈದುಂಡು ರಡ್ಡು ಪೋಂದ ಕರಿಮಣಿಗೆ ಬೊಕ್ಕ ಇಂಚ ಮಾರ್ಗದಾರಿಟ್ಟು ಪೋಂದಿತ್ತಲೆಕನೆ ಒಯ್ತು ಕೊನೊತ್ತನೆ.
ಅಂದ ಅಂದ.
ಇರ್ನನ ಬೀಡಿಯೋನ ಪುರ ಜಾಗ್ರತೆವೇ.
ಹ್ಮ್.
ಬೈಕ್ ದಾಕ್ಲು ಉಂತದಿರ್ಡ ಪಾತೆರ್ನ ಪುರ ಪಾತೆರೊಚ್ಚಿ.
ಆವು.
ಹಾಂ ಈರ್ಡ ಇಂಚ ಕೇನುವೆರು ಅಕ್ಲ್ನ ಇಲ್ಲೋಲು ಮುಕ್ಲ್ನ ಇಲ್ಲೋಲು ಅಂದ್ ಕೇನುವೆರು. ಈರ್ ಪನ್ಲೆ ಎಂಕ್ ಗೊತ್ತಿಜ್ಜಿ ಪನ್ಲೆ.
ಆವು.
ಈರ್ ಒರ್ತಿ ಒರ್ತಿ ಪೂರ ಪೋಚಿ ನಾನ ಬೀಡಿಯೋನದು.
ಹಾಂ.
ಹಾಂ ಕೇಂಡ
ಆವು. ಒರ್ತಿ ಒರ್ತಿ ಪೋಪುಜಿ ಯಾನ್.
ಬೊಕ ಮುರಾನಿ ಪೋತಾರು ಒರ್ತಿ ನನ ಪೋಚಿ ಒರ್ತಿ ಒರ್ತಿ.
ಹ್ಮ್. ಆವು.
ಹ್ಞೂ ಜಾಗ್ರತೆ ಇಪ್ಪೊಡು ಬೈಕ್ ದಕ್ಲ್ನ ಪೂರ ಬಾರಿ ಜಾಗ್ರತೆ ಆವೊಡು.
ಆವು.
ಇರ್ನ ಬರಿಯೇ ಪೂರ ಏರ್ಲ ಕೊನೆಯರ್ ನೀರು ಪಾತೆರ್ ಏರ್ ಪೂರ ಪೋಚಿ ನಾನ.
ಆವು.
ಇಡೇ ಜಾಸ್ತಿ ಅಕ್ಲು ಪಾತೆರ್ನ ಪಾತೆರ್ನ ಪಾತೆರೊಚ್ಚಿ.
ಆವು.
ಹಾಂ ಏರ್ಡಲ ಗುರ್ತೇಜನ ಅಕ್ಲ್ಡ ಪಾತೆರೊಚ್ಚಿ.
ಹ್ಮ್.
ಹ್ಞೂ ಉಂತಾದ ಈರ್ಡೋರ ಕೇನ್ ಬೇರೆ ಅಕ್ಲ್ನ ಇಲ್ಲೋಲು ಮುಕ್ಲ್ನ ಇಲ್ಲೋಲು ಹೆಂಗೆ ಗೊತ್ತಿಜ್ಜಲ್ ನೀರು.
ಆವು.
ಹಾಂ ಇರ್ ಪಾತೆರ್ ಏರ್ನ వచ్చಿ ಹೆಂಗ್ ಈರ್ ಮೂಲೆ ಜಪ್ಪುವರ?
ತುಕ ಈ ಬುಡು ಯಾನ್ ಬೀಡಿ ಅಟ್ಟು ಕಡೆಸ್ಸು.
ಹಾಂ
ಮೂಲೆ ಮೂಲು ದಾಯೆ ಜೆಪ್ಪುನೆ.
ಬೊಕ ಎಂಕ್ ಪೋಡಿಗೆ ಆಪುಜಮ್ಮ ಯಾನ್ಲ ಸುಸ್ಮಿಲ ರಡ್ಡ್ ಜನತ.
ಹ್ಮ್.
ಹಾಂ ಹ್ಞೂ ಇರೆಗ್ ಓಲ್ ಜಪ್ಪುವರ ಹಾಸಿಗೆ ಅವಡು ಇರೆಗ್
ಬರ್ಪೆ ಆವು. ತುಕ. ಹಾಂ ಹಾಸಿಗೆ ಜೆಪ್ಪು.
ಓಲ್ಡ್ ಇರ್ನ ಹಾಸಿಗೆ ಐನ್ ಪತೊಂದು ಬರ್ಪರ?
ಅವುಲು. ಐನ್ ಪತ್ತೊಂದು
ಹಾಂ ಮೂಲು ಉಂಡತೆ ಐಟ್ ಜೆಪ್ಲೇರ್.
ಆವು.
ಹ್ಞೂ ಇಜ್ಜಿನ ಬೊರ್ಚಿ ಯಾನ್ ಇರೆ ಫೋನ್ ಅನ್ಪೆ ಈರಪ್ಪಗ ದೊಣ್ಣೆ ಆತೊಂದು ಬಲೆ.
ಹಾಂ ಆವು.
ದೊಣ್ಣೆ ಆತೊಂದು ಬರ್ಪರತ?
ಆವು ಬುಡ್ಲಿ.
ಅಂದೆ ದೊಣ್ಣೆ ಆತೊಂದು ಬರ್ಪರತ? ಯಾನಿತಿ ಈರ್ನ ಧೈರ್ಯಡೆ ಜೆಪ್ಪುನಿ ಈರ್ ಉಲ್ಲರುಂದು ಎಂಕ್ ಧೈರ್ಯ.
ಬರ್ಪೆ ಬುಡು. ಹಾಂ. ಅಂದ್.
ಹಾಂ ಹಾಂ ಅವು ಪೊಲೆ ಯಾನಿರೆ ಫೋನ್ ಅನ್ಪೆ ರಪ್ಪ ಮಾತ್ರೆ.
ಹ್ಮ್. ಹ್ಮ್.
ಹಾಂ ಸುಬಡಲ ಪಲ್ಲೆ ಫೋನ್ ಅಂತನ ರಪ್ಪ ದೆಪ್ಪೊಡಿಗೆ ಅಂದು.
ಹ್ಮ್.
ಹ್ಞೂ ಅವು ಪೊಲೆ. ಓಕೆ ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ bye bye.